ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್ ನಮಸ್ಕಾರ.
ಸರ್ ನಮಸ್ತೆ, ನಮಗೊಂದು ಪ್ಯಾಸೆಂಜರು ಗಾಡಿ ಕಳಿಸ್ಕೊಟ್ಟಿದಾರಲ್ಲ, ಟಾಟಾ ಮ್ಯಾಜಿಕ್ಕು ಎಕ್ಸ್ಪ್ರೆಸ್.
ಹೌದು ಸರ್.
ಏನೈತ್ರಿ ಮಾಡಲು?
ಎರಡು ಸಾವಿರ ಇಪ್ಪತ್ತು ಮಾಡಿ ಸರ್.
ಎರಡು ಸಾವಿರದ ಇಪ್ಪತ್ತು ಮಾಡಲ್ ಐತ್ರಿ?
ಹಾಂ ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ರಿ ಗಾಡಿಗೆ?
ಓನರ್ ಸರು ನಾವು ಎರಡನೇ ಓನರ್ ಸರ್.
ತಾವು ಸೆಕೆಂಡ್ ಓನರು, ಗಾಡಿ ಯಾರು ತೊಗೊಂತಾರೆ ಅವರು ತರ್ಡ್ ಓನರ್ ಆಗ್ತಾರೆ ರೀ.
ಹೌದು ಸರ್, ಹೌದು.
ಸರ್, ರನ್ನಿಂಗ್ಲಿ ಎಷ್ಟು ಐತ್ರಿ ಕಿಲೋಮೀಟ್ರು?
ರನ್ನಿಂಗ್ ಎಪ್ಪತ್ತು ಸಾವಿರ.
ಎಪ್ಪತ್ತು ಸಾವಿರ ಓಡಿರೋದು ಜೆನ್ಯೂನ್ ರನ್ನಿಂಗ್ ಕೂಡ ಐತ್ರಿ ಅದು? ಮೀಟ್ರ್ ಚಲ್ತಿಯಲ್ಲಿ ಐತ್ರಿ?
ಹಾಂ, ರನ್ನಿಂಗ sir, running sir.
Okay, tyre condition ಎಲ್ಲ ಯಾವ ಥರ ಇಟ್ಟಿದ್ದೀರಾ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ?
ಹಾಂ, ಟೈರ್ ಏನು ಹೊಸ ಸರ್, ಟೈರೆಲ್ಲ ಹೊಸವು ಸರ್.
ಹೊಸ ಹಾಕ್ಸಿದ್ದೀರಾ?
ಹ್ಞೂ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಲ್ಲ ಯಾವ ಥರ ಐತ್ರಿ?
ಏನು ಡ್ಯಾಮೇಜ್ ಇಲ್ಲ, ಏನಿಲ್ಲ ಸರ್.
ಓಕೆ, ಅಂದರೆ ಇಂಜನ್ದಾಗ ಏನು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ ರೀ?
ಏನೂ ಅವಶ್ಯಕತೆ ಇಲ್ಲ ಸರ್.
ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು, ಈ ಥರ ಏನಾದರೂ ಪ್ರಾಬ್ಲಮ್ ಐತ್ರಿ?
ಯಾವ ಯಾವುದಿಲ್ಲ ಸರ್, ಯಾವುದಿಲ್ಲ.
ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ರೀ ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಯಾವುದು ಯಾ ಅಷ್ಟೇ ಸರ್.
ಓಕೆ ಸರ್, ಏನು ಬರ್ತೈತೆ ರೀ ಮೈಲೇಜ್ ಎಲ್ಲ?
ಮೈಲೇಜು ಅದೇ ಹದಿನೆಂಟು ಹತ್ತೊಂಬತ್ತು ಬರ್ತದೆ ಸರ್.
ಓಕೆ, ಹದಿನೆಂಟು ಪ್ಲಸ್ ಅಂತಲೇ ಹೇಳ್ಬೋದು.
ಹ್ಞೂ ಹ್ಞೂ ಹದಿನೆಂಟು ಪಕ್ಕ. ಅಂದರೆ ನಾವು ಎಲ್ಲಿ ಯಾವಾಗಲೂ ಇದು ರಿಸರ್ವ್ ಮಾಡಲ್ಲ, ಯಾವಾಗ ಫುಲ್ ಟ್ಯಾಂಕ್ ಫುಲ್ ಮಾಡ್ತೀವಿ ಅಷ್ಟೇ.
ಹ್ಞೂ ಹ್ಞೂ ಓಕೆ, ಏನು ಸೀಟಿಂಗ್ ಬರ್ತೈತೆ ರೀ ಇದು?
ಹ್ಞೂ. ಒಂಬತ್ತು ಸೀಟ್ ಸರ್, ಒಂಬತ್ತು ಸೀಟ್ರು.
ಒಂಬತ್ತು ಸೀಟ್ರ್ ವೆಹಿಕಲ್ ರೀ ಇದು?
ಹ್ಞೂ ಹ್ಞೂ.
ಓಕೆ, ಗಾಡಿ ಒಳಗೆ ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ರೆ ಇಂಟೀರಿಯರ್ ಒಳಗಡೆ?
ಡೆಕ್ಕಾ ಸರ್, ಏನಿಲ್ಲ.
ಏನಿಲ್ಲ ರೀ?
ಹ್ಞೂ.
ಸೀಟ್ ಕುಷನ್ ಆಗಿರ್ಬೋದು, ಮೇಲೆ ಬಂಪರು, ಕ್ಯಾರಿಯರು
ಹಾಂ, ಎಲ್ಲ ಹ್ಞೂ, ಎಲ್ಲ ಕೆರೆ ಇದೆ, ಎಲ್ಲ ಇದೆ.
ಎಲ್ಲ ಐತ್ರಿ?
ಹ್ಞೂ.
ಓಕೆ ರೀ ಸರ್, ಇವಾಗ ಲೋನಲ್ಲಿರುವಂಥದ್ದು ವೆಹಿಕಲ್ಲು ಫುಲ್ ಕ್ಯಾಶಲ್ಲಿ ಐತ್ರಿ?
Sir, cash sir, cash.
ಕ್ಯಾಶಿಗೆ ಐತ್ರಿ ಫುಲ್?
ಹ್ಞೂ, ಲೋನ್ ಇಲ್ಲ ಸರ್ ಅದು.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಶೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದಾರೆ?
ಎಫ್ ಸಿ ನಾನು ಮಾಡಿಸ್ಕೊಡ್ತೀನಿ ಸರ್.
ಲ್ಯಾಪ್ಸ್ ಆಗೈತ್ರಾ?
ಎಲ್ಲ ಇಲ್ಲ ಸರ್, ನಾನು ಮಾಡಿಸ್ಕೊಡ್ತೀನಿ ಅದು.
ನೀವು ರನ್ನಿಂಗ್ ಮಾಡಿಸ್ಕೊಡ್ತೀರಾ?
ಹ್ಞೂ.
ಓಕೆ, ಇನ್ಶೂರೆನ್ಸು?
ಇನ್ಸೂರೆನ್ಸ್ ಹಾಂ ಸರ್.
ರನ್ನಿಂಗ್ ಇರುವಂಥದ್ದು?
ಹಾಂ, ರನ್ನಿಂಗ್ ಇದೆ ಸರ್.
ಓಕೆ, ಇದು ಏನು ತೆಲಂಗಾಣ ಗಾಡಿ ಇದೆ ಸರ್ ಇದು?
ಹಾಂ, ತೆಲಂಗಾಣ ಗಾಡಿ ಸರ್.
ಇವಾಗ ಏನು ಕರ್ನಾಟಕ ಏನು ಇದು ಮಾಡಿಸ್ಬೇಕಾ ಹೆಂಗೆ?
ಇಲ್ಲ, ಕರ್ನಾಟಕ ಆಗ್ಯದ. ಬಟ್ ಅವ್ರು ತೊಗೊಂಡಿರ್ಬೇಕಾದ್ರೆ ಚೇಂಜ್ ಮಾಡಬೇಕಷ್ಟೇ, ನಂಬರ್ ಪ್ಲೇಟ್ ಚೇಂಜ್ ಮಾಡಬೇಕಷ್ಟೇ.
ಇವಾಗ ಆಲ್ರೆಡಿ ಆಗೈತ್ರಿ?
ಹ್ಞೂ, ಆಗ ಆಗಿದೆ.
ಓಕೆ, ನಂಬರ್ ಪ್ಲೇಟ್ ಒಂದು ಚೇಂಜ್ ಮಾಡ್ಕೊಂಬಿಟ್ರೆ ಪರ್ಫೆಕ್ಟ್ ಆಗುತ್ತೆ ರೀ ಅವ್ರ ಕೈಯಾಗ.
ಹ್ಞೂ, perfect perfect perfect.
Okay sir, ಇವಾಗ ವೆಹಿಕಲ್ ತೊಗೊಂಡ್ರು ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದು.
ಹ್ಞೂ. ಏನು ಅವಶ್ಯಕತೆ ಇಲ್ಲ ಸರ್. ಹ್ಞೂ, ಅಷ್ಟೇ ಸರ್.
ಓಕೆ, ತಾವೇನು ಸ್ಕೂಲ್ ವ್ಯಾನ್ ಓಡಿಸ್ತಾ ಇದ್ದೀರಾ, ಅಟ್ಯಾಚ್ಮೆಂಟ್ ಮಾಡಿದ್ದೀರಾ, ಹೇಗೆ ಇದು?
ಇಲ್ಲ ಇಲ್ಲ, ಆಲ್ಟ್ರೇಷನ್ ಏನು ಮಾಡಿಲ್ಲ ಸರ್.
ಹ್ಞೂ ಹ್ಞೂ
ಏನು ಮಾಡಿಲ್ಲ.
ಓಕೆ ಸರ್, ಇವಾಗ ಗಾಡಿ ತೊಗೊಂಡವ್ರಿಗೆ ಸ್ಕೂಲ್ ಅಟ್ಯಾಚ್ಮೆಂಟ್ ಆದರೂ ಮಾಡ್ಕೋಬೋದು, ಅವರು ಪ್ಯಾಸೆಂಜರ್ ಆದರೂ ಹೊಡ್ಕೊ ತೊಗೋಬೋದು ಸೀಟು.
ಹಾಂ, ಓಕೆ, ಎರಡು ಮಾಡ್ಬೋದು ಸರ್.
Okay sir.
ಹ್ಞೂ.
ಇದಕ್ಕೆ ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ನಾಲ್ಕು ನಾಲ್ಕು ಲಕ್ಷ ಸರ್.
ನಾಲ್ಕು ಲಕ್ಷ ರೇಟ್ ಹೇಳತ್ತೀರಿ?
ಹ್ಞೂ.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಇಪ್ಪತ್ತು ಮಾಡಲ್ ಐತ್ರಿ. ತಾವು ಆಲ್ರೆಡಿ ಓನರು ಸೆಕೆಂಡ್ ಆಗಿದ್ರೆ ಗಾಡಿ ಯಾರು ತೊಗೊಂತಾರೆ ಅವ್ರು ತರ್ಡ್ ಓನರ್ ಆಗ್ತಾರೆ.
ಹೌದು ಸರ್.
ಸರ್, ತಾವು ರೇಟ್ ಹೇಳ್ತಾ ಇರೋದು ನಾಲ್ಕು ಲಕ್ಷ ಹೇಳಕತ್ತೀರಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಇದರಲ್ಲಿ ನೆಗೆಶ್ಬಲ್ ಏನು ಮಾಡ್ಕೊಡ್ತೀರಾ?
ನೀವು ನಿಮ್ಮ ಕಡೆಯಿಂದ ಏನನ್ನ ಹೆಚ್ಚು ಕಮ್ಮಿ ಮಾಡಣ ಸರ್.
ಹೆಚ್ಚು ಕಡಿಮೆ ಆಗುತ್ತೆ ಒಟ್ಟಿನಲ್ಲಿ?
ಹ್ಞೂ ಹ್ಞೂ.
ಅಂದರೆ ಒಂದು ರೇಟ್ ಏನು ಮಾಡ್ತೀರಾ ಅಂತ?
ನಾವು ನಾಲ್ಕು ಲಕ್ಷ ಹೇಳೀವಿ ಸರ್, ಒಂದು ಒಂದು ಐದು ಸಾವಿರ ಕಡಿಮೆ ಮಾಡ್ತೀವಿ ಅಷ್ಟೇ.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನ್ನು?
ಗುರುಮಠಕಲ್ ಸರ್, ಗುರುಮಠಕಲ್.
ಎಲ್ಲಿ ಸರ್ ಇದು?
ಹ್ಞೂ, ಯಾದಗಿರಿ ತಾಲೂಕು.
ಹ್ಞೂ.
ಯಾದಗಿರಿ ಡಿಸ್ಟಿಕ್ಕೇನೆ ಅದು, ಎರಡು ಎರಡು ಬರುತ್ತೆ ಸರ್ ಅದು.
ಹೌದ್ರಾ?
ಹ್ಞೂ.
ಓಕೆ, ಒಟ್ಟಾರೆ ಯಾದಗಿರಿ ಬಂದುಬಿಟ್ಟು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಗಾಡಿ ಸಿಗುವಂಥದ್ದು.
ಹಾಂ ಸರ್, ಓಕೆ ಸರ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇ ಐತಲ್ಲ ರೀ?
ಹಾಂ, ಇದೆ ಸರ್, ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir, okay, thank you, okay sir.
Thank you sir.